ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡಕತ್ತೀನಿ ನೋಡ್ರಿ. ಸ್ವಲ್ಪ ಲೇಟಾಗೆಲ್ಲ ಶುರು ಮಾಡಕತ್ತೀನಿ. ಆಲ್ಮೋಸ್ಟ್ ನಂದೆಲ್ಲ ಕೆಲಸ ಮುಗಿಸ್ಕೊಂಡಿನಿ. ರೆಗ್ಯುಲರ್ ಹೆಂಗೆ ನನ್ನ ಕೆಲಸ ಇರ್ತಲ್ಲ ಮುಗಿಸ್ಕೊಂಡಿನಿ ನೋಡ್ರಿ. ಒಂದು 4 ದಿನ, ಒಂದು 5-6 ದಿನನೇ ಆಗಿತ್ತು ನಾನು ವ್ಲಾಗ್ ನಾನು ಮಾಡಿರಲಿಲ್ಲ. ಆ್ಯಕ್ಚುಲಿ ನನಗೂ ಹುಷಾರಿರಲಿಲ್ಲ ರೀ. ನೆಗಡಿ ಮತ್ತು ಜ್ವರ, ಶೀತ, ಅದೇನದು ಚಳಿ ಜ್ವರ ಆ ಥರ ಒಂದು 4-5 ದಿನ ಮಲ್ಕೊಂಡು ಬಿಟ್ಟಿದ್ದೆ. ಆ್ಯಕ್ಚುಲಿ ಏನೂ ವ್ಲಾಗ ಮಾಡೋಕ್ಕನ ಆಗಿದ್ದಿಲ್ಲ. ಮತ್ತು ಹಿಂದಿನ ವ್ಲಾಗ್ ಏನೇನು ಇದ್ವಲ್ಲ ರೀ ಹಳೆಯವು, ಅವನ್ನ ಒಂದು ಸ್ವಲ್ಪ ಎಡಿಟ್ ಮಾಡಿ ಅದು ಹಾಕ್ತಿದ್ದೆ. ಸೊ ಇವತ್ತು ಒಂದು ಸ್ವಲ್ಪ ಆರಾಮ ಅನ್ಸಕತ್ತೈತಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಆಗಲೇ ಒಂದು 10-12 ದಿನ ಆಗಿ ತಲೆ ಸ್ನಾನನೂ ಮಾಡಿದ್ದಿಲ್ಲ. ಯಾಕಂದರೆ ಸಿಕ್ಕಾಪಟ್ಟೆ ಜ್ವರ, ನೆಗಡಿ ಇದ್ದು ರೀ. ಹೀಗಾಗಿ ಜಸ್ಟ್ ನಾನು ಸ್ವಲ್ಪ ಎಲ್ಲ ಸ್ಕೂಲಿಗೆ, ಸಿದ್ದು ಸ್ಕೂಲಿಗೆ ಹೋದ, ನಮ್ಮ ಮನೆಯವರು ಧೀರಜು ಮತ್ತೆಲ್ಲ ಅವ್ರದ್ದು ಎಲ್ಲ ಹೆಂಗೆ ಆಗ್ಬಿಟ್ಟಿತ್ತು ಅಂದ್ರೆ ಏನೋ ತಿನ್ನೋದು, ಏನೋ ಕಟ್ಕೊಂಡು ಹೋಗೋದು ಟಿಫಿನಿಗೆ, ಹಂಗೆ ಆಗ್ಬಿಟ್ಟಿತ್ತು. ಸೊ ಇವತ್ತು ಎದ್ದು ಒಂದು ಸ್ವಲ್ಪ ಅಂದರೂ ಟಿಫಿನ ಸಿದ್ದುದು ಮಾಡಿಕೊಡ್ತಿದ್ದೆ. ಚಪಾತಿ ಹಂಗೆ ಏನಾರು ಮಾಡಿ, ಪಲ್ಯ ಒಂದು ಏನಾರು ಮಾಡ್ಕೊಡೋದು, ಇಲ್ಲ ಚಟ್ನಿ ಪುಡಿ ಹಿಂಗೇನಾರು ತೊಗೊಂಡು ಹೋಗ್ತಿದ್ದ ಸಿದ್ದು. ಹಾಗೆ ಹೆಂಗೂ ಅಂದ್ರೆ ಟಿಫಿನ್ ಅಂತೂ ಮಾಡಬೇಕಲ್ರಿ ಸಿದ್ದುಂದು, ಆ್ಯಕ್ಚುಲಿ ಮಾಡಬೇಕಾಗತಿ. ಸೊ ಒಂದೊಂದು ಡಬ್ಬಾಗಂತೂ ಒಂದು ಸ್ನ್ಯಾಕ್ಸ್ ಇದ್ದ ಡಬ್ಬದಾಗಂತೂ ಏನಾರ ಒಯ್ತಿದ್ದ ಅವನು. ಇನ್ನು ಧೀರಜ ಮತ್ತು ನಮ್ಮ ಮನೆಯವ್ರು ಅಂದ್ರೆ ಅವ್ರು ಏನೋ ತಿನ್ನುವಾಗ ಅಡ್ಜಸ್ಟ್ ಮಾಡ್ಕೋತಿದ್ರು. ಸೊ ಹಿಂಗೆ ನಡೀತು ಒಂದು 4-5 ದಿನ. ಇವತ್ತು ಒಂದು ಸ್ವಲ್ಪ ವ್ಲಾಗ ನಿಮ್ಮ ಜೊತೆಗೂ ಶೇರ್ ಮಾಡಿಕೊಂಡು ಒಂದು ಸ್ವಲ್ಪ ವ್ಲಾಗ್ ಆರಾಮಾಗಿ ಶುರು ಮಾಡ್ಕೊಂಡ್ರಾತು ಅಂತಂದು ಹೇಳಿ ಶುರು ಮಾಡಿ ನೋಡಿರಿ. ಹಾಲು ಕಾಯಕ ಇಟ್ಕೊಂಡಿನಿ. ಮತ್ತು ಆಲ್ಮೋಸ್ಟ್ ನಮ್ಮ ಮನೆಯವ್ರು ಬೆಳಗ್ಗೆನ ಪೂಜೆ ಮಾಡಿ ಹೋಗಿದ್ರು. ಸೊ ಅವರೇ ನಾನೊಂದು ಸ್ವಲ್ಪ ಚಳಿ ಇರೋದಕ್ಕೆ, ಭಾಳ ಮಳೆ ಐತ್ರಿ ಖರೆ ಹೇಳ್ಬೇಕಂದ್ರೆ ಇಲ್ಲಿ. ಹೀಗಾಗಿ ಹೇಳೋದ ಲೇಟಾಗಿ ಹೇಳ್ತಿದ್ದೆ. ಸಿದ್ದು ಹೋದ್ಮೇಲೆ ಮತ್ತೊಂದು ಸ್ವಲ್ಪ ಮಲ್ಕೋತಿದ್ದೆ. ಸೊ ಹಿಂಗೆ ನಡೆದಿತ್ತು. ಸ್ವಲ್ಪ ರಾತ್ರಿ ಅನ್ನನೂ ಐತಿ. ರಾತ್ರಿ ಅನ್ನ ಏನದು ಹೆಸರು ಕಾಳ್ದು ಸಾರು ಮಾಡಿದ್ದೆ. ಸೊ ಅದು ಒಂದು ಸ್ವಲ್ಪ ಐತಿ, ಮತ್ತು ಅನ್ನನೂ ಒಂದು ಸ್ವಲ್ಪ ಐತಿ. ಹೀಗಾಗಿ ಈಗ ಮಧ್ಯಾಹ್ನ ನಾವು ಮೂರು ಜನ ಅಲ್ರಿ, ಯಾಕಂದ್ರೆ ಧೀರಜ್ ಅಂತೂ ಸಾಯಂಕಾಲ ಬರ್ತಾನೆ. ಸೊ ಹಂಗೆ ಶಾರ್ಟ್ ವಿಡಿಯೋ ಶೂಟ್ ಮಾಡ್ಕೊಂಡ್ರಾತು ಒಂದು ಅಂತಂದು ಹೇಳಿ ಮಸಾಲೆ ರೊಟ್ಟಿ ಮಾಡ್ಕೊಳಕತ್ತೀನಿ ರೀ, ತಯಾರಿ ಮಾಡ್ಕೊಳಕತ್ತೀನಿ. ಅದು ಇವತ್ತು ದೂದಿ ಹಾಕಿ ಮಾಡಕತ್ತೀನಿ. ಸೊ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಸೊ ಈರುಳ್ಳಿ ಮತ್ತು ಕೊತ್ತಂಬರಿ ಮತ್ತು ದೂದಿ ಮತ್ತು ಕ್ಯಾರೆಟು ಎಲ್ಲ ತುರಿದು ಇಟ್ಕೊಂಡಿನಿ. ಮತ್ತು ಅದಕ್ಕೆ ಶಾರ್ಟ್ ವಿಡಿಯೋಕ್ಕೆ ಒಂದು ಸ್ವಲ್ಪ ರೆಸಿಪಿ ಎಲ್ಲ ತೋರಿಸ್ಬೇಕಾಕತ್ತಲ್ರಿ, ಹೀಗಾಗಿ ತೋರಿಸಿದ್ರಾತು ಅಂತಂದು ಹೇಳಿ ಇಲ್ಲೇ ಕಡಲೆಬೇಳೆ ಹಾಕ್ತೀನಿ ನಾನು ಆ್ಯಕ್ಚುಲಿ ಮಸಾಲೆ ರೊಟ್ಟಿಗೆ. ತಾಲಿಪಟ್ಟಿನೂ ಅಂತಾರೆ ಕೆಲವೊಬ್ರು, ಕೆಲವೊಬ್ರು ಮಸಾಲೆ ತಟ್ಟಿನ ಮಾಡ್ತೀನಿ ರೀ ನಾನು. ಎಳ್ಳು ಮತ್ತು ಅಜ್ವಾನ, ಜೀರಿಗೆ ಇಷ್ಟು ಇಟ್ಕೊಂಡೆಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಇನ್ನು ಹಿಟ್ಟು ಕಲಸೋದು ಒಂದು, ಮಾಡೋದು ಒಂದು ಐತೆ. ಯಾಕಂದ್ರೆ ಸ್ವಲ್ಪ ಎಲ್ಲ ರೆಡಿ ಮಾಡಿ ಇಟ್ಕೊಂಡಂದ್ರೆ ನಮ್ಮ ಮನೆಯವರು ಜಲ್ದಿ ಬರ್ತಾರಲ್ರಿ. ಈಗ ಸಿದ್ದು ಲೇಟ್ ಆಕತಿ ಅಂತಂದು ಕರ್ಕೊಂಬಂದ್ಮೇಲೆ ಊಟ ಲೇಟ್ ಆಕತಿ ಅಂತ ಒಂದು ಸ್ವಲ್ಪ ಜಲ್ದಿ ಬಂದು ಊಟ ಮಾಡಿ ಅವ್ರು ಕರ್ಕೊಂಬರ್ತಾರೆ. ಸೊ ಹೀಗಾಗಿ ಮಾಡಿಕೊಟ್ರೆ ಆತು ಅಂತಂದು ಹೇಳಿ ನಾನು ಎಲ್ಲ ರೆಡಿ ಮಾಡ್ಕೊಂಡು, ನನಗೂ ಒಂದು ಸ್ವಲ್ಪ ಖರೆ ಹೇಳ್ಬೇಕಂದ್ರೆ ಬಾಯಿ ಕೆಟ್ಟಂಗೆ ಆಗೈತಿ. ಇನ್ನು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಇಲ್ಲಾಂದ್ರೆ ಒಣ ಖಾರ ಹಾಕೇ ಮಾಡ್ತೀನಿ. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನಾಗೂ ಹಿಂಗೆ ಜೀರಿಗೆ ಬೆಳ್ಳುಳ್ಳಿ ಎಲ್ಲ ಇರ್ತೈತಲ್ರಿ, ಹೀಗಾಗಿ ರುಬ್ಬೋದೇನು ಇದು ಇಲ್ಲ, ಅದನ್ನೂ ಒಂದು ಸ್ವಲ್ಪ ರುಬ್ಬಿಟ್ಕೊಂಡಿದ್ದು ಐತಿ. ಸೊ ಹೀಗಾಗಿ ಪಟ್ನ ಅಕ್ಕಿ ಹಿಟ್ಟು ಕಲಿಸ್ಕೊಂಡು ಒಂದು ಸ್ವಲ್ಪ ಬಿಸಿನೀರು ಹಾಕಿ ಕಲಿಸ್ತೀನಿ ನಾನು. ಲಟ್ಟಿಸಿ ಮಾಡ್ಬೇಕು ಅಂದ್ರೆ ಸೊ ಅದನ್ನು ರೆಡಿ ಮಾಡಿಟ್ರಂದ್ರೆ ಅನುಕೂಲ ಆಕತಿ ಅಂತಂದು ಹೇಳಿ ರೆಡಿ ಮಾಡಿ ಇಟ್ಕೊಂಡಿನಿ. ಇನ್ನು ಇದು ಒಂದು ಸ್ವಲ್ಪ ಉಳಿದ್ರೆ ಧೀರಜನು ಸಾಯಂಕಾಲ ಬಂದು ತಿಂತಾನಲ್ರಿ. ಹೀಗಾಗಿ ಯಾಕಂದ್ರೆ ನನಗೂ ಅಷ್ಟು ಎರಡು ಮೂರು ಮಾಡೋಷ್ಟು ಪೇಷನ್ಸ್ನೂ ಇಲ್ಲ ಕರೆ ಹೇಳ್ಬೇಕಂತಂದ್ರೆ. ಬೇರೆ ಎಲ್ಲ ಕೆಲಸ ಆಗತ್ತೆ ಜಾಸ್ತಿ ಏನು ತಲೆ ಕೆಡಿಸ್ಕೊಳ್ಬೇಡ, ಏನರ ಒಂದು ಮಾಡು ಅಂತಂದು ಹೇಳ್ಯಾರ ನಮ್ಮ ಮನೆಯವರು. ಸೊ ಹೀಗಾಗಿ ತಾಲಿಪಟ್ಟಿಗೆ ರೆಡಿ ಮಾಡ್ಕೊಂಡಿನಿ ಮಸಾಲೆ ರೊಟ್ಟಿಗೆ. ಇನ್ನು ಇದ್ರ ಜೊತೆಗೆ ಬಿಸಿ ಬಿಸಿ ತುಪ್ಪ ಸಾಸ್ ಹಾಕ್ಕೊಂಡು ತಿಂತಾರೆ. ಚಟ್ನಿ ಗಿಟ್ನಿ ಏನೂ ಮಾಡೋಕ್ಕೆ ಹೋಗಂಗಿಲ್ಲ ರೀ, ಯಾಕಂದರೆ ನಾನು ನಮ್ಮ ಮನೆಯವ್ರು ಉಪ್ಪಿನಕಾಯಿ ಮತ್ತು ತುಪ್ಪ ಹಚ್ಕೊಂಡ್ಬಿಡ್ತಾರೆ. ಮತ್ತು ಅದಕ್ಕೆ ಸಿದ್ದು ಅಂತೂ ಏನದು ಬರೀ ತುಪ್ಪ ಇಲ್ಲ ಸಾಸ್ ಹಚ್ಕೋತಾನೆ. ಸೊ ನನಗೂ ಒಂದೆರಡು ಆಗ್ತಾವ ಅಂತಂದು ಹೇಳಿ ಎಲ್ಲ ರೆಡಿ ಮಾಡಿಟ್ನಿ. ಒಂದು ಕ್ಯಾರೆಟ್ ಇತ್ತು, ಒಂದು ಅರ್ಧ ಕ್ಯಾರೆಟ್ ತೊಗೊಂಡಿನಿ, ಅರ್ಧ ಕ್ಯಾರೆಟ್ ಇಟ್ಕೊಂಡಿನಿ ನೋಡಿರಿ. ಸೊ ಇಷ್ಟು ಸೊ ಇದೆಲ್ಲ ಇಟ್ಕೊಂಡಿನಿ. ಈ ಕೆಂಪು ಕ್ಯಾರೆಟ ಬರಂಗಿಲ್ಲ ನೋಡ್ರಿ ಖರೆ ಹೇಳ್ಬೇಕಂದ್ರೆ. ಇಷ್ಟು ನಡ್ದೈತೆ ನೋಡ್ರಿ ಈಗ ರೊಟೀನ್ ಆಲ್ಮೋಸ್ಟ್ ನಂದು ಎಲ್ಲ ಕೆಲಸನ ಆಗೈತಿ. ಖರೆ ಹೇಳ್ಬೇಕಂದ್ರೆ ತಲೆ ಮೆಹಂದಿ ಹಚ್ಕೋಬೇಕಿತ್ತು, ಅದು ಆಗ್ವಲ್ದು. ಇನ್ನೊಂದು ನೋಡ್ರಿ, ನಮ್ಮ ಗಿಡದಾಗ ಇಷ್ಟು ಅವ್ರಿಕಾಯಿ. ನಮ್ಮ ಮನೆಯವರು ಒಣ ಅವ್ರಿಕಾಯಿ ಬೀಜ ಹಿಂಗೆ ಹಾಕಿರ್ತಾರಲ್ರಿ ಬಳ್ಳ್ಯಾಗ, ಅವು ಇಷ್ಟು. ಅಂದರೆ ಇವು ಬಲ್ತಾವ ಒಂದು ಸ್ವಲ್ಪ. ತಂದು ನಾನು ಒಂದು ಸ್ವಲ್ಪ ಗಿಡಗಳಿಗೆಲ್ಲ ನೀರು ಹಾಕಿದೆ. ನಮ್ಮದು ಮ್ಯಾಲೆ ತಗಡು ಬರ್ತೈತಲ್ರಿ, ಹೀಗಾಗಿ ಗಿಡಗಳಿಗೆ ಮಳೆ ನೀರು ಅಷ್ಟು ಸಿಡಿಯಂಗಿಲ್ಲ, ತಂಪು ಇರ್ತೈತಿ. ಬಟ್ ಹಾಕ್ತೀನಿ ಯಾವಾಗಾರ 3 ದಿನಕ್ಕೊಮ್ಮೆ, 4 ದಿನಕ್ಕೊಮ್ಮೆ ಮಳೆಗಾಲಕ್ಕೆ ಎಲ್ಲ ನೋಡಿ ಇವತ್ತು ಒಂದು ಸ್ವಲ್ಪ ಬಲ್ತಿದ್ದು ಒಳಗೆ ಬೀಜ ಚೆನ್ನಾಗಿದ್ರೆ ಏನಾರ ಉಪ್ಪಿಟ್ಟು ಗಿಪ್ಪಿಟ್ಟು ಹಾಕಕ್ಕೆ ಬರ್ತೈತಿ ಅಂತ ಎಲ್ಲ ಕಿತ್ಕೊಂಡು ಇವತ್ತು ಹರ್ಕೊಂಬಂದು ಇಟ್ಟಿನಿ ನೋಡ್ರಿ. ಅದಿಷ್ಟು ಈಗ ಆಲ್ಮೋಸ್ಟ್ ಎಲ್ಲ ನಂದು ಕೆಲಸನೂ ಆಗೈತೆ ನೋಡ್ರಿ. ಸೊ ಮಾರ್ನಿಂಗ್ ರೂಟೀನ್ ಜೊತೆಗೆ ಎಲ್ಲ ಕೆಲಸ ಮುಗಿಸ್ಕೊಂಡೇನೆ. ಆ್ಯಕ್ಚುಲಿ ಮನೆಯವರು ಬೆಳಗ್ಗೆ ಪೂಜೆ ಮಾಡಿ ಹೋಗಿದ್ರು. ಸೊ ಹೀಗಾಗಿ ಏನೂ ಟೆನ್ಷನ್ ಇಲ್ಲ. ಸೊ ಈಗ ಹಿಟ್ಟು ಕಲಸಿ ತಾಲಿಪೀಟ್ ಮಾಡ್ಕೋತೀನಿ. ಮತ್ತು ಹೆಂಗೆ ಹೆಂಗೆ ಆಕತಿ ಹಂಗೆ ವ್ಲಾಗ ಕಂಟಿನ್ಯೂ ಮಾಡ್ತೀನಿ ರೀ. ನೋಡೋಣ ಅಂತ ಇವತ್ತಿನ ದಿನ ಹೆಂಗೆ ಆಕತಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಸೊ ಹಾಲನ್ನು ಬಂದಿದ್ದು ಕಾಯಿಸಿ ಇಟ್ಕೊಂಡೀನಿ. 1 ಲೀಟ್ರ್ ನೋಡ್ರಿ ಹಾಲು. ಈ ಫ್ರಿಜ್ನಾಗ ಇಟ್ಬಿಟ್ನಿ ಅಂದ್ರೆ ತಣ್ಣಗಾಗಂದ್ರೆ ಫ್ರಿಜ್ನಾಗ ಇಟ್ಟಿರ್ತೀನಿ. ಮಸ್ತ್ ಅಂದ್ರೆ ಮಸ್ತ್ ದಪ್ಪ ಕೆನೆ ಬರ್ತೈತಿ. ಸೊ ನೋಡಿ ನೀವು ಎಷ್ಟು ಹಾಲು ಅದಾವು. ನಾನೇನಾದರೂ ನೆನಪು ಮಾಡಿ ಮಾಡಿಕೊಟ್ರೆ ಹುಡುಗರು ಒಂದೊಂದ್ಸತಿ ನಮ್ಮ ಧೀರಜ ಬೆಳಗ್ಗೆ ಏನರ ನಾನೆಲ್ಲ ಜೋರು ಮಾಡಿ ಒಂದು ಸ್ವಲ್ಪ ಒಂದು ಗ್ಲಾಸ್ ಮಾಡಿಟ್ರೆ ಕುಡ್ದು ಹೋಗ್ತಾನೆ. ಸೊ ಹೀಗಾಗಿ ಹಾಲು ಉಳ್ದ ನೋಡ್ರಿ, ಮೊಸರು ಹೆಪ್ಪಾಕಿಲ್ಲ, ಯಾಕಂದರೆ ಶೀತ ನೆಗಡಿ ಬೇಡ ಅಂತಂದು ಹಿಂಗಾಗಿ ಹಾಲು ಉಳ್ಕೊಂಬಿಟ್ಟಾವು. ನೋಡೋಣ ಇವತ್ತಿನ ದಿನ ಹೆಂಗೆ ಹೆಂಗೆ ಹೋಗತಿ ಅಂತ. ಈ ಹಿಟ್ಟಂತೂ ಕಲಸಿ ಇಟ್ಕೊತೀನಿ ರೀ. ಫಸ್ಟ್ ರೆಸಿಪಿನೂ ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ ವ್ಲಾಗ್ನಾಗ, ಜಸ್ಟ್ ವ್ಲಾಗ್ ಶುರು ಮಾಡೋಣ ಅಂತ ಶುರು ಮಾಡೀನಿ.
ಅಕ್ಕಿ ಹಿಟ್ಟಿಗೆ ಒಂದು ಸ್ವಲ್ಪ ಬೇಸನ್ನ, ಅಂದ್ರೆ ಕಡಲೆ ಹಿಟ್ಟು, ಹಸಿ ಕಡಲೆ ಹಿಟ್ಟು ಮತ್ತು ಒಂದು ಸ್ವಲ್ಪ ಜೋಳದ ಹಿಟ್ಟು, ಮೂರು ಹಿಟ್ಟನ್ನು ಮಿಕ್ಸ್ ಮಾಡಿ ನಾನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ರೀ, ತರಕಾರಿ ಆಯ್ತು ಮತ್ತು ಈರುಳ್ಳಿ ಇವೆಲ್ಲ. ಸೊ ಇದಕ್ಕೆಲ್ಲ ಹಾಕ್ಕೊಂಡು ಚೆಂದಾಗಿ ಒಣದು ಮಿಕ್ಸ್ ಮಾಡಿ ಉಪ್ಪು ಹಾಕ್ಕೊಂಡು, ಅರ್ಶಿನ ಏನೂ ಹಾಕಾಕತ್ತಿಲ್ಲ ರೀ. ಮತ್ತು ಅದನ್ನು ಬಿಟ್ಟು ನಾನು ಬೇರೆ ಏನೂ ಹಾಕಾಕತ್ತಿಲ್ಲ. ಇದಿಷ್ಟು ತರಕಾರಿ ಮತ್ತು ಅವಿಷ್ಟು ತೋರಿಸಿದ್ನಲ್ಲ ಅದಿಷ್ಟು ಹಾಕ್ಕೊಂಡು ಒಂದು ಸ್ವಲ್ಪ ಉಗುರು ಬೆಚ್ಚ ನೀರು ಮಾಡಿಕೊಂಡು ಚೆಂದಾಗಿ ಹಿಟ್ಟು ನಾದ್ಕೋಬೇಕಾಕತಿ. ಒಂದು ಸ್ವಲ್ಪ ಗಟ್ಟಿಯಾಗನ ನಾದ್ಕೋಬೇಕು ರೀ ಹಿಟ್ಟು, ಯಾಕಂದ್ರೆ ಜಲ್ದಿ ಕ್ಯಾರೆಟು ಆಮೇಲೆ ಅದು ಊದಿ ಏನೈತಲ್ಲ ಇದು ನೀರು ಒಡೆದು ಬಿಡ್ತೈತಿ. ಹೀಗಾಗಿ ಒಂದು ಸ್ವಲ್ಪ ಗಟ್ಟಿಯಾಗಿ ಕಲಸಿ ಇಟ್ಕೊಂಡ್ರಾತು. ಸೊ ನಮ್ಮ ಮನೆಯವರು ಊಟಕ್ಕೆ ಬಂದಾರ್ರಿ, ಹೀಗಾಗಿ ಸಣ್ಣ ಸಣ್ಣ ಕ್ಲಿಪ್ಸನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಯಾಕಂದರೆ ಮತ್ತು ಅವ್ರು ಊಟ ಮಾಡಿದ್ಮೇಲೆ ಮತ್ತು ಸಿದ್ದುನ ಕರ್ಕೊಂಬರ್ಬೇಕು. ಹೀಗಾಗಿ ಮೊದಲೇ ನಾನು ಏನು ಹಿಟ್ಟು ಕಲಸಿ ಇಟ್ಟಿದ್ದಿಲ್ಲ. ಹೀಗಾಗಿ ಈಗ ಹಿಟ್ಟು ಕಲಿಸ್ಕೊಂಡು ನಮಗೆ ಎಷ್ಟು ಸೈಜ್ ಬೇಕೋ ನೋಡು ಅಷ್ಟು ಉಂಡೆ ತೊಗೊಂಡು ಈ ರೀತಿ ತಟ್ಕೋಬೇಕು ನೋಡಿರಿ. ರೊಟ್ಟಿನೋ ಅಥವಾ ಮಸಾಲೆ ರೊಟ್ಟಿ ಅಂತಾರೆ ಕೆಲವೊಬ್ರು, ತಾಲಿಪೀಟು ಅಂತಾರೆ. ಸೊ ಇದನ್ನ ಚೆಂದಾಗಿ ಹಂಚಿನ ಮೇಲೆ ಹಾಕಿ ಎರಡು ಕಡೆಗೆ ಬೇಯಿಸ್ಕೋಬೇಕು ರೀ. ಇನ್ನು ಇದ್ರ ಜೊತೆಗೆ ಒಂದು ಸ್ವಲ್ಪ ಕಾಂಬಿನೇಷನ್ ಅಂದರೆ ಕೊಬ್ಬರಿ ಚಟ್ನಿ, ಇಲ್ಲ ಮೊಸರು, ಇಲ್ಲಾಂದ್ರೆ ಕೆಂಪು ಚಟ್ನಿ, ಇಲ್ಲಾಂದ್ರೆ ಹುಡುಗರಿಗೆ ಸಾಸು ಮತ್ತು ತುಪ್ಪ, ಇದು ಏನಾದರೂ ಇದ್ದರೂ ನಡೀತತಿ. ಬಾಯಿ ಕೆಟ್ಟಾಗ ಮತ್ತು ಏನಾದರೂ ತಿನ್ಬೇಕಂದಾಗ ಈ ರೀತಿ ಸೊ ಸ್ವಲ್ಪ ಏನಾದರೂ ತರಕಾರಿ ಹಾಕ್ಕೊಂಡು ಮಸ್ತಾಗಿ ರೊಟ್ಟಿ ಮಾಡ್ಕೊಂಡ್ರೆ ಖರೆ ಹೇಳ್ಬೇಕಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಕತ್ತೆ ನೋಡಿರಿ. ಮತ್ತು ಅದ್ರ ಜೊತೆಗೆ ನಮ್ಮ ಮನೆಯವ್ರಿಗೆ ಟೇಚ ಮತ್ತು ತುಪ್ಪ ಹಾಕ್ಕೊಡ್ತೀನಿ. ಇನ್ನೊಂದು ಸ್ವಲ್ಪ ಹಸಿ ಮೆಣಸಿನ್ಕಾಯಿ, ನಮಗೆ ಖಾರ ಜಾಸ್ತಿ ಬೇಕಂದ್ರೆ ಹಸಿ ಮೆಣಸಿನ್ಕಾಯಿ ಹಿಂಗೆ ಕಟ್ ಮಾಡಿ ಇಟ್ಕೊಂಡು ಒಂದು ಸ್ವಲ್ಪ ಮೇಲೆ ತಟ್ಬೋದು. ಸೊ ಸಿದ್ದುಗೆ ಒಂದು ಸ್ವಲ್ಪ ಖಾರ ತಿನ್ನಂಗಿಲ್ಲ ರೀ, ಹೀಗಾಗಿ ನಮಗೆ ಬೇಕಂದ್ರೆ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಉದುರ್ಸ್ಕೊಂಡ್ರಾತು ಅಂತಂದು ಹೇಳಿ ಕಟ್ ಮಾಡಿ ಇಟ್ಕೊಂಡೇನಿ ನೋಡಿರಿ. ಊಟ ಮಾಡಿದ ಮೇಲೆ ನಮ್ಮ ಮನೆಯವರು ಮತ್ತೆ ಕಂಟಿನ್ಯೂ ಮಾಡ್ತೀನಿ ರೀ.
ಸೊ ಈಗ ಸಿದ್ದು ತಿಂಡಿ ತಿನ್ನಕತ್ತಾನ ನೋಡ್ರಿ. ಫೇವ್ರೆಟ್ ಮಸಾಲೆ ರೊಟ್ಟಿ ಅಂದ್ರೆ ಭಾಳ ಅಂದ್ರೆ ಭಾಳ ಲೈಕ್ ಆಕತಿ. ಟಿವಿ ನೋಡ್ರಿ, ಸ್ವಲ್ಪ ತಾರಕ್ ಮೇಹ್ತಾ ಬೇಕೇ ಬೇಕು ರೀ ಊಟ ಮಾಡಕ್ಕೆ ಕುಂತಾಗ ಮಾತ್ರ. ಆದ್ರೆ ಊಟ ಮಾತ್ರ ಕೆಳಗೆ ಕುತ್ಕೊಂಡು ಊಟ ಮಾಡ್ತಾನೆ ನೋಡ್ರಿ ನಮ್ಮ ಸಿದ್ದು. ಟಿಪ್ಪ ಎಳ್ಕೊಂಡು ಕುತ್ಕೊಳ್ಳೋ ಸೋಫಾದ ಮೇಲೆ ಅಂದ್ರೆ ಚೆನ್ನಾಗ್ಯಾವಪ್ಪ, ಬಿಸಿ ಬಿಸಿವ ಚೆನ್ನಾಗ್ಯಾವ, ಏಕ್ ನಂಬರ್.
ಹಂಗೆ ಇವತ್ತಿನ ವ್ಲಾಗು ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿತ್ತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you.